ಪ್ಲೀಸಪ್ಪ ವಿಡಿಯೋ ಮಾಡಪ್ಪ, ಚಿನ್ನ ಮರಿ ನೋಡಪ್ಪ.
ಏ
ತಂದ್ರೆ ಬೀಳ್ಸಿರು ಪ್ಲೀಸಪ್ಪ, ಪ್ಲೀಸಪ್ಪ, ಪುಣ್ಯಾತ್ಮ ಮಾಡಮ್ಮ ವಿಡಿಯೋನ
ಮಾಡ್ತೀವಿ ಸುಮ್ಮನೆ.
ಮಾಡು. ವೆಂಕಟೇಶ್ವರ ಸ್ವಾಮಿ ತರನೇ ಕಾಣಿಸ್ತಿದೆ ಪಾಪು.
ವೆಂಕಟೇಶ್ವರ ಸ್ವಾಮಿ.
ವೆಂಕಟೇಶ್ವರ ಸ್ವಾಮಿ ತರ ಕಾಣ್ತಾ ಇಲ್ವಲ್ಲ ದೇವ್ರು ನೋಡಿಲಿ ಇಲ್ಲಿ. ಟಿಕೆಟ್ಗಾಗಿ ಎರಡು ದಿನ ಹೋರಾಡಿದೀವಿ, ಸೊ ಟಿಕೆಟ್ ಸಿಕ್ಕಿಲ್ಲ. ಸೊ ಟಿಕೆಟ್ ಇಲ್ಲದೆ ಇವತ್ತು ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ಮುಂದೆ ಏನಾಗುತ್ತೆ ವಿಡಿಯೋ ನೋಡ್ತಾ ಇರಿ. ಏನ್ ಮಾಡ್ತವ್ರೆ?
ಏನೇನೋ ಮಾಡ್ತಾರೆ.
ಏನೇನೋ ಅಲ್ಲಪ್ಪ, ಚೆಕಿಂಗ್ ಮಾಡ್ತಾವ್ರೆ. ಏನೇನ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಬರೋಗು.
ಆ ಏನೇನದು ಸಿಲಿಂಡರ್ ಎತ್ಕೊಂಡು ಬಂದ್ಬಿಟ್ಟವ್ರೆ.
ಸಿಲಿಂಡ್ರು ನೀರ್ ಕುಡಿಯಕ್ ಬಂದಿದೆ. ವಾವ್, ಎಷ್ಟ್ ಚೆನ್ನಾಗಿತ್ತು ನೋಡು. ಪೂರ್ವಿ ಕುಂಭಕರ್ಣ ಒಂಥರ ಮಲಗವನೆ. ನೆನ್ನೆ ಎಲ್ಲ ಓಡಾಡ್ ಓಡಾಡ್ ಸಾಕಾಗ್ಬಿಟ್ಟೈತೆ ಪಾಪಚ್ಚಿ. ಟೈಮ್ ಆಲ್ರೆಡಿ ಒಂದು ಹತ್ತು ಕಾಲಾಗಿದೆ. ರೆಡಿ ಆಗೋತ ಹೇಳಿದ್ರೆ ಚೆನ್ನಾಗಿ ಮಲ್ಕೊಂಡವನೆ.
ಮಮ್ಮಿ, ಗಾಂಧಿ ಕಡೆ ಮಾಡ್ತೀನಿ.
ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ರೌಂಡ್ ಸುತ್ತಬೇಕಂತೆ. ಸೊ ನಾನು ಸುತ್ತಕ್ಕಾಗದೇ ಇರೋದಕ್ಕೆ ಜೀಪ್ನೇ ಒಂದು ರೌಂಡ್ ಓಡಿಸಿ ಅವರು ಇಲ್ಲಿ ಬಂದು ನಿಲ್ಲಿಸಿ ಮತ್ತೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಅವರು ಅಲ್ಲಿಂದನೇ ಕುಂಕುಮ ತಂದು ಕೊಟ್ಟರು ನನಗೆ.
ವೇಸ್ಟ್ ಆಗ್ಬಿಡುತ್ತೆ ಇದು. ಒಂದು ಪೇಪರ್ಗೆ ಹಾಕಿಟ್ಟುಕೊಳ್ಳೋಣ.
ನಿಮಿಷ.
Hi, hello, good morning. ಇವತ್ತು ಎಂಬತ್ಮೂರನೇ ದಿನದ ವ್ಲಾಗು. ಸೊ ಬೆಳಗ್ಗೆನೆ ನಾವು ತಿರುಪತಿ ಬೆಟ್ಟಕ್ಕೆ ಹೊರಟಿದೀವಿ. ಸೊ ನಮ್ಮ ಬೈಕ್ ತಗೊಂಡೋಗಂಗಿಲ್ಲ, ಆದ್ರಿಂದ ನಾವು ಇವಾಗ ಈ ಗಾಡಿ ಎತ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಲಗೇಜ್ ಸಮೇತ ಹೋಗ್ತಾ ಇದೀವಿ. ಬಟ್ ನಮ್ ಬೈಕ್ ಮಾತ್ರ ತಗೊಂಡೋಗ್ ಬಿಟ್ಟಿಲ್ಲ ಇವರು. ಸೊ ಎಲೆಕ್ಟ್ರಿಕ್ ಬೈಕ್ ಅಂತ ಹೇಳಿ ಬಿಟ್ಟಿಲ್ಲ, ಆದ್ರಿಂದ ರೂಮಲ್ಲೇ ಬಿಟ್ಟು ಬಂದಿದೀವಿ. ಸೊ ಇವಾಗ ಚೆಕಿಂಗ್ ನಡೀತಾ ಇದೆ. ಸ್ವಲ್ಪ ಲೇಟ್ ಆಗುತ್ತೆ ಇಲ್ಲಿ ಚೆಕಿಂಗ್ ಎಲ್ಲ ಮಾಡಿ ಕಳ್ಸೋದಿಕ್ಕೆ.
ನಾವ್ ನಾವು ಹೋಗ್ತಾ ಇದೀವಲ್ಲ ಇವಾಗ, ಏನಕ್ಕೆ ಚೆಕಿಂಗ್ ಮಾಡ್ತವ್ರೆ ಅಂತ ಹೇಳ್ದೆ ನೀನ್ ಹೇಳು?
ಬಾಂಬ್ ಗಿಮ್ ತಾಣ ಬ್ಲಾಸ್ಟ್ ಮಾಡ್ತೀವಿ ಅಂತ.
ಬಾಂಬ್ ಬ್ಲಾಸ್ಟ್ ಮಾಡ್ಬಿಡ್ತೀವಿ ಅಂತನಾ? ಹಂಗೆಲ್ಲ ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚೆಕಿಂಗ್ ಮಾಡೇ ಮಾಡ್ತಾರೆ. ನೀನ್ ಆತರ ಎಲ್ಲ ಸಿಲ್ಲಿಯಾಗಿ ಮಾತಾಡ್ಬಾರ್ದು.
ಯಾಕೆ ಏತಕ್ ಚೆಕಿಂಗ್ ಮಾಡ್ತೀರ?
ಯಾಕೆಂದ್ರೆ ಎಲ್ಲಾ ಪ್ರತಿಯೊಂದು ಚೆಕ್ ಮಾಡ್ಬಿಡ್ತಾರೆ, ದೇವಸ್ಥಾನ ಅಲ್ವಾ, ಸೊ ಅದಕ್ಕೆ. ಏ ಪೂರ್ವಿ, ಏನೇನೋ ಮಾತಾಡ್ಬಾರ್ದು.
ಆಯ್ತಾಯ್ತು.
ಊಟ ತಿನ್ಬೇಕಾ? ಏನ್ ತಿನ್ಬೇಕು?
ಏನು ತಿನ್ಬೇಕು? ಇಡ್ಲಿ ತಿನ್ಬೇಕು.
ಇಲ್ಲಿ ಸರಿ ಬಾ ತಿನ್ನೋಣ. ಏನ್ ಮಾಡ್ತವ್ರೆ?
ಏನೇನೋ ಮಾಡ್ತಾರೆ.
ಏನೇನೋ ಅಲ್ಲಪ್ಪ, ಚೆಕಿಂಗ್ ಮಾಡ್ತವ್ರೆ, ಏನ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಬರೋಗು.
ಆ ಏನೇನದು ಸಿಲಿಂಡರ್ ಎತ್ಕೊಂಡು ಬಂದ್ಬಿಟ್ಟವ್ರೆ.
ಸಿಲಿಂಡ್ರು ಚೆಕಿಂಗ್ ಎಲ್ಲ ಮುಗೀತು, ಹೊರಡೋಣ ಇವಾಗ. ನಮ್ಗೆ ತುಂಬಾ ಒಳ್ಳೆ ಡ್ರೈವರ್ ಸಿಕ್ಕಿದ್ದಾರೆ, ಸೊ ಅವ್ರಿಗೆ ತುಂಬಾ thanks ಹೇಳ್ಬೇಕು ನಾನು.
ಚೆಕಿಂಗ್ ಎಲ್ಲ ಮುಗೀತು, ಚೆಕಿಂಗ್ ಎಲ್ಲ ಮುಗೀತು.
ಹಂಗೆಲ್ಲ ಮಾಡ್ಬಾರ್ದು ನೀನು, ಸುಮ್ಮನೆ ಇರು.
ಹೋಗೋದು ಯಾವಾಗಪ್ಪ?
ಇವರೇ ಹತ್ತಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ತಿರುಪತಿಗೆ ಹೋದಾಗ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರ್ ಹಾಕಿರ್ತೀನಿ.
ಆಕ್ಸಿಡೆಂಟು.
ಮಕ್ಳುಗಳನ್ನು ಏನು ಗೊತ್ತಾ, ದುಡ್ಡಲ್ಲಿ ಹೆಂಗಿಟ್ಟಿರ್ತೀವೋ ಏನೋ ಗೊತ್ತಿಲ್ಲ, ಬಟ್ ಸಂಬಂಧಕ್ಕೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಾವು ಚೆನ್ನಾಗಿ ಅವಕ್ಕೆ ಅರಿವು ಮೂಡಿಸ್ಬೇಕು. ಆವಾಗಷ್ಟೇ ಮಕ್ಳುಗಳು ಒಬ್ಬರು ಸಂಬಂಧದ ಬಗ್ಗೆ ಅಷ್ಟು ನಂಬಿಕೆ ಇಟ್ಟಿರ್ತವೆ. ತಾಯಿ ಸಂಬಂಧ ಆದರೆ ಅದು ಬೇರೆ ಥರನೇ ಇರುತ್ತೆ. ಅದೇ ಬೇರೆಯವರು ಅಂದರೆ ಅವರು ಬುದ್ಧಿಗಳೆಲ್ಲ ನೋಡಿಬಿಟ್ಟು ಮಕ್ಳಿಗೆ ಗೊತ್ತಾಗ್ಬಿಡುತ್ತೆ ನಮ್ಮ ತಾಯಿನೇ ಬೆಸ್ಟ್ ಅನ್ನೋದು. ಸೊ ಮಕ್ಳುಗಳಿಗೆ ಎಲ್ಲನೂ ಗೊತ್ತಿರುತ್ತೆ, ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ. ಅರ್ಥ ಮಾಡ್ಕೊಳ್ಳೋ ಏಜ್ ಬಂದು ಒಂದು ಎಂಟು ವರ್ಷದ ಮೇಲೆ ಅವ್ರಿಗೆ ಎಲ್ಲ ಅರ್ಥ ಆಗ್ತಾ ಆಗ್ತಾ ಬರುತ್ತೆ.
ನೀರ್ ಕುಡಿಯಕ್ ಬಂದಿದೆ. ವಾವ್, ಎಷ್ಟ್ ಚೆನ್ನಾಗೈತೆ ನೋಡು.
ನನ್ನ ಪ್ರತಿಯೊಂದು ವಿಷಯನೂ ಕಷ್ಟಗಳನ್ನು ಎಲ್ಲನೂ ಅರ್ಥ ಮಾಡ್ಕೊಂಡಿರೋದು ಅಂದರೆ ಇವನೊಬ್ಬನೇ. ಸೊ ಪ್ರತಿಯೊಂದು ವಿಷಯ ಏನು, ಎಲ್ಲಿ ಏನಾಗುತ್ತೆ, ಏನಾಗಿದೆ, ಮತ್ತು ಏನು ಮಾಡ್ಬೇಕು ನೆಕ್ಸ್ಟು ಅನ್ನೋದನ್ನ ನನಗೆ ಹೇಳ್ಕೊಡ್ತಾನೆ ಅವನು. ಸೊ ನನ್ನ ಸಿಚುವೇಶನ್ನ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಈ ಬೆಟ್ಟಗಳಲ್ಲಿ ಏಳು ಬೆಟ್ಟಗಳಿದಾವಲ್ಲ, ಅದಕ್ಕೆಲ್ಲ ಒಂದೊಂದು ಹೆಸರಿದೆಯಂತೆ. ಸೊ ಅಂಜನಾದ್ರಿ, ಶೇಷಾದ್ರಿ ಮತ್ತು ಇನ್ನೂ ಎಷ್ಟೋ ನೇಮ್ಗಳು ಹೇಳಿದರು, ಬಟ್ ನಂಗೆ ಮರ್ತೋಗ್ತು. ಬಟ್ ಅವ್ರು ತೆಲುಗಲ್ಲಿ ಹೇಳ್ತಾಯಿದ್ರಲ್ಲ, ಸೊ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಇದಾಗ್ತಾಯಿತ್ತು. ಬಟ್ ಆನೆ ಶೇಪಲ್ಲಿ ಇತ್ತಲ್ವ, ಎಲಿಫೆಂಟ್ ಶೇಪಲ್ಲಿ, ಅದು ಸಖತ್ತಾಗಿತ್ತು. ಆ ರೋಡಲ್ಲಿ ಹೋಗ್ಬೇಕಾದ್ರೆ ನಾನು ಗಮನಿಸಿದ್ದು, ಸೊ ವರ್ಕ್ ಇನ್ ಪ್ರೋಗ್ರೆಸ್ಸಲ್ಲಿ ಇತ್ತು, ಅದೆಲ್ಲ ಇನ್ನೂ ವರ್ಕ್ ನಡೀತಾ ಇದೆ.
ಎಲಿಫೆಂಟ್ ಸೈಜ್ ಅಲ್ಲಿ ಇದೆಯಲ್ಲ, ಬಟ್ ಕ್ಯಾಮ್ರಾಗ ಅಷ್ಟ್ ಕಾಣಿಸ್ತಾ ಇಲ್ಲ.
తిరుపతిలో అలిపిరి అలిపిరి చెకింగ్ పాయింట్ దగ్గర నుంచి తిరుమల టోల్ గేట్ వరకు వెళ్ళాలంటే ట్వంటీ ఎయిట్ మినిట్స్ పడుతుంది. ట్వంటీ ఎయిట్ మినిట్స్ లోపల వెళ్ళకూడదు, ట్వంటీ ఎయిట్ మినిట్స్ తర్వాత వెళ్ళచ్చు.
ಈ ಡ್ರೈವರು ಅಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಹೇಳಿದರು ನಮಗೆ. ಸೊ ಅಲ್ಲಿ ಟೈಮಿಂಗ್ಸ್ ಸೆಟ್ ಮಾಡಿರ್ತಾರಂತೆ. ಅಲ್ಲಿ ಚೆಕಿಂಗ್ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಬೆಟ್ಟ ರೀಚ್ ಆಗೋದು ಅಂದರೆ ದೇವಸ್ಥಾನಕ್ಕೆ ಎಷ್ಟೊತ್ತಿಗೆ ರೀಚ್ ಆಗ್ತಾರೆ ಅಂತ ಒಂದು ಟೈಮಿಂಗ್ ಇಟ್ಟಿರ್ತಾರಂತೆ. ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಒಳಗಡೆ ಮಾತ್ರ ನಾರ್ಮಲ್ ಟೈಮ್, ಅಂದರೆ ಸ್ಪೀಡು ಒಂದು ಸ್ವಲ್ಪ ಕಮ್ಮಿನೇ ಹೋಗೋ ಥರನೇ ಟೈಮಿಂಗ್ಸ್ ಇಟ್ಟಿರ್ತಾರಂತೆ. ಆ ಟೈಮಲ್ಲೇ ರೀಚ್ ಆಗಬೇಕಂತೆ. ಏನಾದರೂ ರೀಚ್ ಆಗಿಲ್ಲ ಅಂದರೆ ಅವ್ರಿಗೆ ಫೈನ್ ಬೀಳುತ್ತಂತೆ. ಫೈನ್ ಆದಮೇಲೆ ಏನಾಗುತ್ತೆ, ಇನ್ನೂ ಲೇಟ್ ಆಯಿತು ಅಂತ ಹೇಳಿದರೆ ಅವ್ರಿಗೆ ಎರಡು ತಿಂಗಳು ಗಾಡಿ ಕೊಡೋದಿಲ್ವಂತೆ, ಓಡ್ಸೋಕ್ಕೆ ಬಿಡೋದಿಲ್ವಂತೆ. ಅಲ್ಲಿ ಆ ಒಂದು ಪ್ಲೇಸಲ್ಲೇ ಓಡ್ಸೋಕ್ಕೆ ಬಿಡಲ್ವಂತೆ.
ಹಾ, ಶಿವಲಿಂಗ.
శివలింగం.
ಹಾ, ಓಕೆ, ಕರೆಕ್ಟ್. ಲಿಂಗ ತರನೇ ಇದೆ. ಹಾಯ್ ಮಾಡು ಪೂರ್ವಿ, ಹಾಯ್.
సార్, తిరుమలలో ఎన్ని జంతువులు ఉన్నాయి కదా ఇక్కడ?
ಪಾಪ ಅವಕ್ಕೆ ಏನು ಇದಿಲ್ಲ.
ఎన్ని రకాలు ఉన్నాయా? ఎన్ని రకాలంటే చిరుతలు ఎక్కువ, చిరుత పులులు
ಅಲ್ಲಿ ಎಲಿಫೆಂಟ್ ತರ ಇತ್ತು, ಇಲ್ಲಿ ಶಿವಲಿಂಗ ತರ ಐತೆ. ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ. ಪೂರ್ವಿ ನೋಡು, ಪೂರ್ವಿ ನೋಡಲಿ.
ఇవన్నీ కూడా Seven hills
ಹಾ, ಸಖತ್ತಾಗಿದೆ. ಏಳು ಬೆಟ್ಟ ಅಂತ ಹೇಳ್ತಾರಲ್ಲ, ಸೆವೆನ್ ಹಿಲ್ಸ್ ಅಂದ್ರೆ.
మేడం. ఒక్కసారి మీరు కాన్సన్ట్రేట్ మీరు అలాగే పెట్టుకోండి సార్, కెమెరా కనిపిస్తుంది.
ನೋಡಿದ್ಯಾ ಪಾಪು?
అలాగే పెట్టుకోండి కెమెరా, కెమెరా అలాగే పెట్టుకోండి, చూపిస్తుంది పైన కనిపిస్తుంది శివలింగం
ಓಕೆ.
కనిపించిందా?
ಹಾ, ಅಂದ್ರೆ ಇದು ರಿಟರ್ನ್ ಬರ್ಬೇಕಾದ್ರೆ ಗಾಡಿ ಹೆಂಗೆ? ಬೇರೆ side. Okay,
One way, only one way.
one one way. Stone ಇದಾಗ್ಬಾರ್ದು ಅಂತ, ಬ್ರೇಕ್ ಆಗ್ಬಾರ್ದು ಅಂತ.
చూడండి కార్నర్, కార్నర్ చూడండి.
ಹಾ, ಓಕೆ.
కెమెరా ఒకసారి ఓపెన్ చేస్తారా సార్? నార్మల్గా
కొడుకు దిన కొడుకు దిన.
ఇక్కడ చూడు మేడం, న్యాచురల్ మేడం.
రా.
ಹಾ, ನನ್ಗೆ ಅರ್ಥ ಆಯ್ತು, ನೋಡ್ದೆ, ಕರೆಕ್ಟಾಗಿ ಕಾಣ್ತಿದೆ ನನ್ಗೆ, ಅರ್ಥ ಆಯ್ತು.
మీరు అటు నుంచి బయట నుంచి
ಹಾ ಹಾ, ಇವಾಗ ಕರೆಕ್ಟಾಗಿ ಕಾಣಿಸ್ತಿದೆ.
ಏನ್ ಮಮ್ಮಿ?
ವೆಂಕಟೇಶ್ವರ ಸ್ವಾಮಿ ತರನೇ ಕಾಣಿಸ್ತಿದೆ ಪಾಪು.
వెంకటేశ్వర స్వామి
ವೆಂಕಟೇಶ್ವರ ಸ್ವಾಮಿ ತರ ಕಾಣ್ತಾ ಇಲ್ವ ಇಲ್ಲಿ ದೇವ್ರು ನೋಡಿಲಿ, ಇಲ್ಲಿ ಈ ಎಡ್ಜಲ್ ನೋಡಿ, ಇಲ್ಲಿ ಕ್ಯಾಮ್ರಾದಲ್ಲಿ ನೋಡು,
అటు చూడు.
ಆ
ಇಲ್ಲಿ ಲೆಫ್ಟ್ ಅಲ್ಲಿ ದೇವ್ರ ತರನೇ ಕಾಣ್ತಾ ಇದೆ.
ಓ ಹಂಗ
ಹಾ, ಕಾಣಿಸ್ತಿದೆ, ನೀಟಾಗಿ ಕಾಣಿಸ್ತಿದೆ.
ಅದ
ಗೋವಿಂದ ఏడుకొండలవాడ వెంకటరమణ గోవింద.
ಗೋವಿಂದ ಗೋವಿಂದ ನಮ್ಮ ಪೂರ್ವಿ.
ಹೌದಾ?
ಹ್ಮ್ ಹಾ, ಬಟರ್ ಮಿಲ್ಕ್ ಎಲ್ಲ ಸಿಗುತ್ತೆ.
ಹೌದಾ?
ಹಾ, <laughs>
ನಾನು ಬಟರ್ ಗಾಡಿಗಳೆಲ್ಲ ಲೆನ್ಸ್ ಸ್ಕೂಲ್ ಹೋಗ್ಬೇಕು.
గరుడాద్రి స్టాచ్యూ.
ಗರುಡಾದ್ರಿ. ಹಾ,
ನಾವು ಲೆನ್ಸ್ ಸ್ಕೂಲ್ ಹೋಗ್ಬೇಕು ಒನ್.
ಅಲ್ಲಿದೆ ನೋಡಿ ಸ್ಟ್ಯಾಚು. ಇನ್ನೊಂದು
పంపించానా? పోనీ పోనీ, వాడి గ్యాప్ వీడు.
ಎಲೆಕ್ಟ್ರಿಕ್ ಬಸ್ ಇದೆ ಹೊಸದು.
వాడి గ్యాప్
ನಾವು ಹತ್ಕೋಬೋದಾ ಇದ್ರಲ್ಲಿ ನೀನೆಲ್ಲ?
వాడి గ్యాప్, వాళ్ళిద్దరూ ఒకటే కదా.
ನಾನ್ ಹತ್ಕೊಳಕ್ಕಾಗಲ್ಲ, ನೀವ್ ಹತ್ಕೋಬೋದು, ನೀನ್ ಹತ್ಕೋಬೋದು.
దొంగలు.
ಯಪ್ಪ, ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಟಚ್ಚೇ ಮಾಡ್ಬಿಡ್ತಾ ಇದ್ರು ಇವಾಗ ಬಸ್ ಅವರು.
చూసుకోరు వాళ్ళు.
ಆ ಬಸ್ಗಳಿಗೆ ಕಾಣಿಸೋದೇ ಇಲ್ಲ. ಒಂದ್ ಸ್ವಲ್ಪ ಒಂದ್ ಸೈಡ್ ನೋಡ್ಬೇಕು ಅಂತ. ಟಿಕೆಟ್ಗಾಗಿ ಎರಡ್ ದಿನ ಹೋರಾಡಿದೀವಿ. ಸೊ ಟಿಕೆಟ್ ಸಿಕ್ಕಿಲ್ಲ. ಸೊ ಟಿಕೆಟ್ ಇಲ್ಲದೆ ಇವತ್ತು ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ಮುಂದೆ ಏನಾಗುತ್ತೆ ವಿಡಿಯೋ ನೋಡ್ತಾ ಇರಿ. ಮಿಲ್ಸಾ? ಓಕೆ, ಕ್ಯಾಂಟೀನ್
ఏనంటాను.
ಊಟ ಫ್ರೀ. ದೂರ ಹೋದ್ರೆ ನಮ್ಮನ್ನ ಇಳಿಸ್ತಾರೆ.
ಒಂದೇ ಸ್ಪ್ರೈಟ್ ತಗೋ ಪ್ಲೀಸ್ ಪ್ಲೀಸ್.
ಏ, ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಇಳಿಸ್ತಾರೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಅರ್ಥ ಮಾಡ್ಕೊ. ಏನ್ ಜ್ಯೂಸ್ ಬೇಕಪ್ಪ?
ಸ್ಪ್ರೈಟ್.
ಸ್ಪ್ರೈಟ್ ಎಲ್ಲ ಕೊಡ್ಸಲ್ಲ, ನೀನ್ ನಾರ್ಮಲ್ ಜ್ಯೂಸ್ ಕುಡಿತೀಯಾ ಕೊಡಿಸ್ತೀನಿ. ಫ್ರೂಟ್ ಐತೆ ತಾನೇ ಅಲ್ಲಿ, ಫ್ರೂಟು ನ್ಯಾಚುರಲ್ ಆಗಿರೋ ಫ್ರೂಟ್, ಆ ಜ್ಯೂಸ್ ಕುಡಿಯಂಗಿದ್ರೆ ಕೊಡಿಸ್ತೀನಿ.
ಅಯ್ಯೋ, ಅದನ್ನೇ ಏನ್ ಕೊಡ್ತು ಬಿಡು.
ಅದ್ ಮಾತ್ರ ಕೊಡಿಸ್ತೀನಿ. ಇನ್ನು ಇದ್ದಿದ್ದು ಏನೋ ಕೇಳಿದ್ರು ನಾನು ಕೊಡ್ಸಲ್ಲ. ಸ್ಪ್ರೈಟ್ ಎಲ್ಲ ಕುಡ್ಸಲ್ಲ ಅಂತ ನಾನು ಗೊತ್ತು ತಾನೇ ನಿಂಗೆ, ಕೊಡ್ಸಲ್ಲ.
ಇಲ್ಲಿ ಇಂಪಾರ್ಟೆಂಟ್ ಆಗಿರೋಂಥ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರೋರು ತಿರುಪತಿಯಲ್ಲಿ ಯಾವಾಗ ಫ್ರೀ ಟಿಕೆಟ್ ಸಿಗುತ್ತೆ ಅಂತ ಆನ್ಲೈನಲ್ಲೇ ಬುಕ್ ಮಾಡ್ಕೋಬೇಕಂತೆ. ಏನಾದರೂ ಬುಕ್ ಮಾಡ್ಕೊಳ್ದೆ ನಮ್ಮ ಥರ ಬಂದರೆ ದೇವರೇ ಗತಿ. ಸೊ ಅದರಿಂದ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗಿ. ಮತ್ತು ನಮಗೆ ಗೊತ್ತಿಲ್ಲದೆ ನಾನು ತಿರುಪತಿಗೆ ಹೋಗ್ಬೇಕು ಅಂದ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ನಂಗೆ ಗೊತ್ತಿರೋರು ಕರೆದ್ರಲ್ಲ, ಸೊ ಅದಕ್ಕೆ ಹೋಗಿದ್ದು, ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ಆ ಟಿಕೆಟ್ ಜೊತೆಗೇ ಆಧಾರ್ ಕಾರ್ಡು ಮತ್ತು U D I D card xerox ಕೂಡ ತೊಗೊಂಡೋಗ್ಬೇಕು ಪ್ರೂಫ್ಗೆ. ಮತ್ತು ಒರ್ಜಿನಲ್ಲು ತೊಗೊಂಡೋಗಿರ್ಬೇಕು, ಜೆರಾಕ್ಸು ತೊಗೊಂಡೋಗಿರ್ಬೇಕು, ಎರಡೂ ಇರಬೇಕು ಅವ್ರ ಹತ್ರ. ಅವರು ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡ್ತಾರೆ. ಮತ್ತು ಹ್ಯಾಂಡಿಕ್ಯಾಪ್ ಬಿಡೋ ಕಡೆಯೇ ಸೀನಿಯರ್ ಸಿಟಿಸನ್ ಕೂಡ ಬಿಡ್ತಾರೆ. ಸೊ ಎರಡೂ ಒಂದೇ ಇದ್ರಲ್ಲಿ ಮಾಡಿರ್ತಾರೆ.
ಪ್ಲೀಸಪ್ಪ ವಿಡಿಯೋ ಮಾಡಪ್ಪ, ಚಿನ್ನ ಮರಿ ಮಾಡಪ್ಪ, ತಂದ್ರೆ ಬೀಳ್ಸಿರು. ಪ್ಲೀಸಪ್ಪ ಪ್ಲೀಸಪ್ಪ, ಪುಣ್ಯಾತ್ಮ ಮಾಡಮ್ಮ ವಿಡಿಯೋನ ಮಾಡು.
ಮಾಡ್ತೀವಿ ಸುಮ್ಮನೆ.
ಆಮೇಲೆ ಚೆನ್ನಾಗಿರೋದು ಕೊಡಿಸ್ಬೇಕು ಅಂದ್ರೆ ಬಾ, ವಿಡಿಯೋ ಮಾಡು ಪ್ಲೀಸ್ ಮಾಡ್ಬಾ ಬಾ. ನಿನ್ನ ಹತ್ರ ಬೇಡ್ಬೇಕಲ್ಲ, ಗುಡ್ ಬೈ ಬಾ.
ಏ, ನಾನು ನಿನ್ ಕೈ ಮುಗಿತೀನಿ.
ಕೈ ಮುಗಿಯೋದೆಲ್ಲ ಬೇಡ, ಬಾ, ಗುಡ್ ಬೈ ಬಾ. ಓಡ್ಬಿಡು ಬೇಗ ಬಾ. ನೀನು ಇಷ್ಟಪಟ್ಟಿದ್ದೆಲ್ಲ ಕೊಡಿಸ್ಬೇಕು ತಾನೇ ನಾನು. ನಿನ್ಗೋಸ್ಕರ ಯಾರೋ ಆಟ ಸಾಮಾನು ಏನೋ ಕೊಡ್ಸಿ ಅಂತ ದುಡ್ಡು ಕೊಟ್ಟಿದ್ದಾರೆ ನಂಗೆ, ಕೊಡ್ತೀನಿ.
ಹೌದಾ?
ಹ್ಞೂ, ನಿನ್ ಬೇಗ
ಹಾ, ಅವತ್ತು ಕೊಟ್ಟಿದ್ರು, ನೀನ್ ಕೊಡ್ಬೇಕು ಬಾ.
ಬಾ ಬಾ ಬಾ, ಗುಡ್ ಬೈ ಬಾ, ಕೊಡ್ತೀನಿ ಬಾ.
ಆಯ್ತು. ಮಮ್ಮಿನೇ ಎತ್ತದು.
ಏನಾಯ್ತು ಮಮ್ಮಿ? ಆಫ್ ಮಾಡ್ಲಾ?
అంటే ఈయన కాదు, నా అడిగి మళ్ళీ ఇంకో విధంగా.
ಎಲ್ಲ ಕೇಳಿ ಹೊರಗಡೆ ಬಂದಿದ್ದೀವಿ. ಸೊ ಟಿಕೆಟು ಇಲ್ಲ ಅಂತ ಹೇಳಿ ವಾಪಸ್ ಕಳ್ಸಿದ್ದಾರೆ.
ಏನು
ಏನಮ್ಮ
ಬರ್ತಾನೆ ಇಲ್ಲ.
ಸುಮ್ಮನೆ ಇರು, ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಾವು ಒಳಗಡೆ ಎಂಟ್ರಿ ಸಿಗ್ತಾ ಇಲ್ಲ ಅಂತ ನಮ್ಮ ಕಾಸು ನಮಗೆ ಯಾವ ರೆಕಮೆಂಡೇಶನ್ ನಡೆಯಲ್ಲ.
ಇಲ್ಲಿ ಒಬ್ಬರು ಆಂಟಿ ಹೋಗ್ತಿದ್ದಾರಲ್ಲ, ಅವ್ರಿಗೆ ಡೈರೆಕ್ಟ್ ದರ್ಶನ ಸಿಕ್ಕಿತ್ತು. ಬಟ್ ಇವರು ಅವ್ರ ಮೊಮ್ಮಗಳನ್ನ ಬಿಟ್ಟು ಹೋಗಕ್ಕೆ ಮನಸ್ಸಿರ್ಲಿಲ್ವಂತೆ.
ಆದ್ರೂ ಸಿಕ್ಕಿದ ಚಾನ್ಸ್ ಮಿಸ್ ಮಾಡ್ಕೊತಾ ಇದ್ದೀರಾ.
ಸೊ ಆಮೇಲೆ ವೀಲ್ ಚೇರ್ ಬೇರೆ ಕೊಡ್ತೀನಿ ಅಂತ ಹೇಳಿದ್ರಂತೆ, ಎಲ್ಲ ಕೇಳಿಕೊಂಡೇ ಬಂದಿದ್ರಂತೆ. ವೀಲ್ ಚೇರ್ ಸಿಗದೇ ಇರೋ ಕಾರಣ ವಾಪಸ್ ಹೋಗ್ತಾಯಿದ್ರು. ಬಟ್ ಇರೋದೊಂದು ಚಾನ್ಸ್ ಮಿಸ್ ಮಾಡ್ಕೊಂಡ್ರು ಅಂತ ಅಂದ್ಕೊಂಡೆ ನಾನು. ಐದು ವರ್ಷದ ಹಿಂದೆ ಬಂದಾಗ ನೋಡಿ ಅಲ್ಲೆಲ್ಲ ನಡ್ಕೊಂಡು ಬರ್ತಿದ್ದೀರಲ್ಲ, ಆ ಜಾಗದಲ್ಲಿ ನಡ್ಕೊಂಡು ಬರ್ತಾಯಿದ್ದೆ. ಈ ವರ್ಷ ಈ ಥರ ವೀಲ್ ಚೇರಲ್ಲಿ ಬಂದಿದ್ದೀನಿ ಈ ಕಡೆ ಬಂದಾಗ. ಸೊ ಒಂಥರ ಪೇನ್ ಅನಿಸುತ್ತೆ ಇದು. ಅದರಲ್ಲೂ ಪೂರ್ವಿನೇ ಎತ್ಕೊಂಡು ನಡ್ಕೊಂಡು ಬರ್ತಾ ಇದ್ದಿದ್ದು. ಸೊ ಅಷ್ಟುದ್ದ ಹುಡುಗ ಆಗಿದ್ದ, ಬಟ್ ಅವ್ನು ನಡೀತಾ ಇರಲಿಲ್ಲ, ಅದಕ್ಕೋಸ್ಕರ ಅವನ್ನ ಎತ್ಕೊಂಡು ಬರ್ತಾ ಇದ್ದಿದ್ದು.
ಏನು?
ಅಯ್ಯೋ ಎಲ್ಲೋದು ಬರೀ ತೊಡೆಗೆ ಹೋಯ್ತು ಕಣ, ಕೂತ್ಕೊಂಡು ಕೂತ್ಕೊಂಡು ಬಿಡು. ಅಮ್ಮ ದೇವ್ರೆ, ಎಲ್ಲೋ ಎಲ್ಲಿ ಹೋದ್ರು ಬಿಡಲ್ಲ ಕಣಪ್ಪ ಇದು.
ನಿನ್ ತಡೆ ಚೆನ್ನಾಗಿದೆ, ನಿನ್ ತಡೆ ಚೆನ್ನಾಗಿದೆ.
ನನ್ ತೊಡೆ ಚೆನ್ನಾಗೈತಾ? ಏನ್ ಸೀಟ್ ತರ ಆಯ್ತಾ? ಸೀಟು ಸೀಟೇ ಬೇಕಾಗಿಲ್ಲಲ್ವಾ ತೊಡೆಗೆ? ಏ ಹೋಗಪ್ಪ ಅತ್ತಾಗಿ, ಎಲ್ಲೂ ಕರ್ಕೊಂಡು ಬಂದು ಅನಿಸ್ತೈತೆ. ಹಾಕೊಂಡು ಚೆನ್ನಾಗಿ ತುಳ್ ತುಳ್ದು ಮೈನೆಲ್ಲ ಹೆಂಗ್ ಮಾಡ್ತಾ ಇದ್ದಾನೆ.
ನಂಗೂ ಉಂಗ್ರ ಕೊಡ್.
ಅಂತೂ ಇಂತೂ ಏನೇ ಮಾಡಿದ್ರು ಅಲ್ಲಿ ಟಿಕೆಟ್ ನಮಗೆ ಸಿಗಲಿಲ್ಲ. ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ದೋ, ಬಟ್ ಏನು ಮಾಡಿದ್ರು ಇಲ್ಲ. ಯಾಕಂದರೆ ನಿನ್ನೆ ಅಷ್ಟೇ ಹೋಗಿ ನಾವು ಅವ್ರನ್ನ ಟಿಕೆಟ್ ಕೇಳಿದರೆ ಹಂಗೆ ಹಿಂಗೆ ಅಂತ ಹೇಳಿದರು. ಅಯ್ಯೋ ನಮಗೂ ಕೇಳಿ ಕೇಳಿ ಸಾಕಾಯಿತು, ಟಿಕೆಟ್ ಕೊಡಲಿಲ್ಲ ಅವರು. ಸೊ ಅದರಿಂದ ಅಲ್ಲೆಲ್ಲ ಓಡಾಡ್ಕೊಂಡು ಬಂದು ಇಲ್ಲಿ ಬಂದರೆ ಇಲ್ಲೊಂದು ಇದಾಯಿತು. ಪಾಪ ಇವ್ರು ನೋಡಿ ಅಮೇರಿಕಕ್ಕೆ ಹೋಗೋದ್ರಲ್ಲಿದ್ರಂತೆ. ಫ್ಲೈಟು ಬುಕ್ಕಿಂಗು ಆಗಿಬಿಟ್ಟಿದೆ, ಬಟ್ ಟುಮಾರೋ ಇದು ಅಂದರೆ ನಾಳೆಗಿರುವಂಥ ಟಿಕೆಟ್ನ ತಗೊಂಡು ಬಂದುಬಿಟ್ಟಿದ್ದಾರೆ. ಅವ್ರು ಬಿಡ್ತಾಯಿಲ್ಲ ಅವ್ರನ್ನ, ಅವ್ರ ಪಾಪ ಅಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಆಪ್ಷನ್ನ ನಮಗೆ ಯಾರೋ ಒಬ್ರು ಹೇಳಿದರು. ಸೊ ಬಯೋಮೆಟ್ರಿಕ್ ಅಂತ ಹೇಳಿ ಅಲ್ಲೇ ಲೈವ್ ಟಿಕೆಟ್ ತೊಗೊಂಡು ಹೋಗ್ಬೋದಂತೆ. ಸೊ ಅಲ್ಲಿ ತುಂಬ ಜನ ಹೆಲ್ಪ್ ಮಾಡಿದರು ನಮಗೆ. ಸೊ ಇಲ್ಲಿ ಬಂದು ಆಲ್ರೆಡಿ ನಿಂತಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಇದ್ದಿದ್ದು ಡೇಟ್ನ ಇಪ್ಪತ್ತೆರಡನೇ ತಾರೀಕು ಪರ್ಮಿಷನ್ ಕೊಡಿ ಅಂತ ಹೇಳಿ ನಮಗೆ ಅಲ್ಲಿ T T D C E O ಮತ್ತು ಅಲ್ಲಿ ಕೆಲಸ ಮಾಡೋವಂಥವ್ರು ಮತ್ತು ನಮ್ಗೆ ಅವರ ಹೆಲ್ಪ್ ಯಾರ್ಯಾರು ಮಾಡಿದ್ರು ಅವ್ರಿಗೆಲ್ಲ ತುಂಬಾ ಧನ್ಯವಾದ ಹೇಳ್ತೀನಿ.
ಟಿಕೆಟ್ ತಗೊಂಡ್ ಬಂದು ಹೌದಾ? ಸಿಕ್ತೆ ಟಿಕೆಟು? ಏನೇನು ಇದನ್ನ ಎಫರ್ಟ್ ಹಾಕಿದ್ದು?
ತುಂಬಾ
ಹಾಂ.
ತುಂಬಾ ಸುಸ್ತು.
ದರ್ಶನ ಮುಗೀತು. ಸೊ ನಮ್ಮನ್ನ ಲಿಫ್ಟ್ ಮಾಡ್ಕೊಂಡು ಎತ್ಕೊಂಡು ಹೋಗಿದ್ರು. ವೀಲ್ ಚೇರ್ ಅಲ್ಲೇ ಇರ್ಸ್ಬಿಟ್ಟು ಇಬ್ರಿಬ್ರು ಲಿಫ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು. ಪೂರ್ವಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಬೈಲಿ
ಚೆನ್ನಾಗಿ
ಹೆಂಗ್ ಎತ್ಕೊಂಡು ಹೋದ್ರು ಹೇಳು?
ಮಮ್ಮಿ ಎತ್ಕೊಂಡು ಹೋಗ್ಬಿಟ್ಟು.
ಮಮ್ಮಿನ ಎತ್ಕೊಂಡು ಹೋಗ್ಬಿಟ್ರಾ? ಯಪ್ಪ ದೇವ್ರೆ, ನಿಜವಾಗ್ಲೂ ಕೈ ಬೇರೆ ಆಪ್ರೇಷನ್ ಆಗಿತ್ತು, ಸ್ವಲ್ಪ ಕೈ ನೋವು ನೋವು ಹೊತ್ಕೊಬಿಡ್ತು. ಯಾಕಂದ್ರೆ ಪಾಪ ಇವಾಗ ಸ್ವಾಧೀನ ಇಲ್ಲದೆ ಇರೋರ್ನ ಎತ್ತೋದಕ್ಕೆ ಎಷ್ಟು ಕಷ್ಟ ಪಡ್ತಾರಲ್ವಾ. ಸೊ ಮನುಷ್ಯ ಅಂದ್ಮೇಲೆ ಒಬ್ರಿಗೆ ಭಾರನೇ ಅಂತ ಅನ್ಸುತ್ತೆ ವೆಯ್ಟ್ ಲಿಫ್ಟ್ ಮಾಡ್ಬೇಕಾದ್ರೆ. ಬನ್ನಿ ಬನ್ನಿ ತೋರಿಸ್ತೀನಿ. ಬಾಯ್ ಬಾಯ್. ಅವ್ರ ಹಾಯ್ ಫ್ರೆಂಡ್ಸ್ ಅಂತ.
ಯಾರು?
ಫೋನ್ ಬೇಕಾ? ಕಾಲ್ ಮಾಡ್ಬೇಕಾ? ಹಾ ಸರಿ ಕೊಡ್ತೀನಿ. ಆ್ಯಕ್ಚುಲಿ ದರ್ಶನನೂ ಆಯಿತು, ಮತ್ತೆ ಪ್ರಸಾದ ಕೂಡ ಸಿಕ್ತು. ಪೊಲೀಸವರೇ ಹೋಗಿ ಕೊಡ್ಸಿದ್ರು ನನಗೆ. ಕ್ಯೂ ನೋಡಿದ್ರಂತೂ ಎಷ್ಟು ಜನ ಇದ್ದಾರೆ ಗೊತ್ತಾ? ಸೊ ಕ್ಯೂ ಇಷ್ಟುದ್ದ ಇತ್ತು. ಸೊ ಬಂದು ನನಗೆ ಕೊಡ್ಸಿದ್ದಾರೆ ಅವರು. ಇವಾಗ ದರ್ಶನದ ಜೊತೆ ಪ್ರಸಾದ ಕೂಡ ಸಿಕ್ತು, ಹೊರಡ್ಬೇಕು. ಬಟ್ ತುಂಬಾನೇ ಒಳಗಡೆ ಹೆಂಗ್ ಅನಿಸ್ತು ಅಂದ್ರೆ ಕೈ ಆಪರೇಷನ್ ಆಗಿರೋದ್ರಿಂದ ಹೆಂಗ್ ಹೆಂಗಪ್ಪ ಎತ್ಕೊಂಡು ಹೋದ್ರು ಅಂತ ಅನ್ಸ್ಬಿಡ್ತು ನನಗೆ. ಆಮೇಲೆ ಕೈ ಏನಾಗುತ್ತೋ ಕತೆ ಇವತ್ತು ಅಂತ ಅನ್ಕೊಂಡೆ. ಅಷ್ಟ್ರಲ್ಲಿ ಸದ್ಯ ಏನೋ ನೋವೇನೋ ಕಾಣಿಸ್ತಾ ಇಲ್ವೇನೋ ನಂಗೆ, ಹೊರಗಡೆ ಬಂದಿದ್ದೀನಿ. ಸೊ ದರ್ಶನ ಮುಗೀತು. ಇವಾಗ ಮತ್ತೆ ಆವಾಗ್ಲೇ ಕರ್ಕೊಂಡ್ ಬಂದ್ರಲ್ಲ ಅವ್ರನ್ನೇ ಕರೆದ್ಬಿಟ್ಟು ಮತ್ತೆ ಅದು ಗಾಡಿಗೆ ಎತ್ಕೊಂಡು ಹೋಗ್ತಾ ಇರೋದೆ. ಸೊ ಬೈಕ್ ಬಿಟ್ಟಿದ್ರೆ ನಮ್ಗೇನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಬೈಕ್ನ ಒಳಗಡೆ ಎಂಟ್ರಿ ಇಲ್ಲ ಅಂದ್ಬಿಟ್ರಲ್ವಾ. ಟಿಕೆಟ್ ತಗೊಳಕ್ಕಂತೂ ಸುಮ್ಮನೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಅಷ್ಟು ಮಾಡ್ದೋ. ನೈಟ್ ಕೂಡ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಯ್ತು. ಅಲ್ಲಿ ಬೇರೆ ಟಿಕೆಟ್ ಸಿಗ್ಲಿಲ್ಲ. ಸಖತ್ ಪ್ರಾಬ್ಲಮ್ ಆಯ್ತು. ಇನ್ನು ಮುಂದುವರೆದ ವಿಷಯ ಬರುತ್ತೆ ನೆಕ್ಸ್ಟು. ಸೊ ಯಾರಾದ್ರೂ ತಿರುಪತಿಗೆ ಬರೋರು ಇದ್ರೆ ಆನ್ಲೈನ್ ಮಾಡ್ಕೊಂಡು ಬನ್ನಿ. ಅದ್ರಲ್ಲೂ ಹ್ಯಾಂಡಿಕ್ಯಾಪ್ಸು ಮತ್ತೆ ಸೀನಿಯರ್ ಸಿಟಿಸನ್ಸ್ ಇದಾರಲ್ಲ ಅವರೆಲ್ಲ ಆನ್ಲೈನ್ ಮಾಡ್ಕೊಂಡು ಬಂದ್ರೆ ಬೆಟರು. ಸೊ ಯಾಕಂದ್ರೆ ಮತ್ತೆ ನಮ್ಗೆ ಇಲ್ಲಿ ಬಂದ್ರೆ ಇಲ್ಲಿ ನಾನ್ ಪರದಾಡಿರೋದೆಲ್ಲ ಗೊತ್ತಾಗಿದೆಯಲ್ಲ, ಸೊ ಅದು ಕಷ್ಟ ಆಗ್ತಾ ಇದೆ.
పేరు సార్?
ಇವನೊಬ್ಬ ಪಾರಿವಾಳ ಹಿಡಿಯಕ್ ಹೋಗೋನೆ, ಪಾರಿವಾಳ ಸಿಗ್ತೈತ ಅಲ್ಲಿ? ಏ ಸಿಗಲ್ಲ ಕಣ್ರೋ. ಅಲ್ಲೋಡು ಅಲ್ಲೋಡು, ಪಾರಿವಾಳನ ಕಾಗೆ ಇರ್ತಾರೆ. ಬಾರ ಇಲ್ಲಿ ಪೂರ್ವಿ, ಪೂರ್ವಿ.
ಇಲ್ಲಿ ಇವರೊಬ್ಬರನ್ನ ಮಾತಾಡ್ಸೋಕೆ ಹೇಳಿದೆ, ಯಾಕಂದರೆ ಇವ್ರ ಲ್ಯಾಂಗ್ವೇಜ್ ನಂಗೆ ಗೊತ್ತಿಲ್ವಲ್ಲ, ಸೊ ಅದರಿಂದ ದಿನಕ್ಕೆ ಎಷ್ಟು ಜನಕ್ಕೆ ಊಟ ಹಾಕ್ತೀರಾ ಅನ್ನೋದ್ರ ಬಗ್ಗೆ ಕೇಳಿದೆ. ಈ ಭೋಜನ ಶಾಲೆ ಬಂದು ಎಂಟು ಎಂಟೂವರೆಯಿಂದ ಓಪನ್ ಆದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಇರುತ್ತಂತೆ. ಮತ್ತು ದೊಡ್ಡ ದೊಡ್ಡ ಹಾಲ್ಗಳಿದಾವಂತೆ ಇಲ್ಲಿ ಊಟ ಮಾಡೋ ಥರ ನಾಲ್ಕು ಹಾಲ್ಗಳಿದಾವಂತೆ. ಒಂದೊಂದು ಸಾರಿ ಊಟಕ್ಕೆ ಒಂದು ಸಾವಿರ ಜನ ಹಾಲ್ ಒಳಗಡೆ ಕೂರೋ ಥರ ಪ್ಲೇಸ್ ಮಾಡಿದ್ದಾರೆ. ಬಟ್ ಎಲ್ಲ ಥರ ಫೆಸಿಲಿಟಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಒಳಗಡೆ ಎಲ್ಲ. ಒಂದು ದಿನಕ್ಕೆ ಊಟ ಮಾಡೋರ ಸಂಖ್ಯೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೀಚ್ ಆಗುತ್ತಂತೆ. ನೋಡಿ, ಅಲ್ಲಿ ದೇವರ ದರ್ಶನ ಮಾಡೋರು ಅಷ್ಟು ಜನ ಇದ್ದಾರೆ ಅಂತ ಹೇಳ್ಬೋದು. ದೇವ್ರ ಮೇಲೆ ಭಕ್ತಿ ಇರೋವಂಥವ್ರು ಅವಾಗವಾಗ ಹೋಗಿ ಬರ್ತಾನೆ ಇರ್ತಾರೆ.
ನಾನು ಏನ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ, ಕರೆಕ್ಟಾಗಿ ಮಾಡಿದ್ರು.
అదే కూర్చోండి
ಇಲ್ಲಿ ನನ್ನ ಮುಂದೆ ಬರ್ತಿದ್ದಾರಲ್ಲ ಲೇಡೀಸು, ಮತ್ತು ನನ್ನ ಲಿಫ್ಟ್ ಮಾಡ್ಕೊಂಡು ದೇವ್ರ ಮುಂದೆ ಕರ್ಕೊಂಡು ಹೋದ್ರಲ್ಲ ತೋರ್ಸೋದಕ್ಕೆ ಅಂತ, ಅವರೆಲ್ಲ ಈ ಥರ ಬಟ್ಟೆನ ಕತ್ತಿಗೆ ಹಾಕೊಂಡಿರ್ತಾರೆ. ಸೊ ಅವರು ದೇವರ ಸೇವಕರು ಅಂತಲೇ ಹೇಳ್ತಾರೆ. ಅವ್ರಿಗೆ ಜೀವನದಲ್ಲಿ ಬೇರೆ ಬೇರೆ ಕೆಲಸಗಳಿದ್ದಾವೆ, ಬಟ್ ಏನು ಅಂದರೆ ಇಷ್ಟು ದಿನದಲ್ಲಿ ಈ ಥರ ಸೇವೆ ಮಾಡ್ತೀನಪ್ಪ ಅಂತ ಅರ್ಸ್ಕೊಂಡಿರೋ ಅಂಥವ್ರು ಏನು ಮಾಡ್ತಾರೆ, ಬಂದು ಇಲ್ಲಿ ಸೇವೆ ಮಾಡ್ತಾರಂತೆ. ನನ್ನ ಕರ್ಕೊಂಡೋಗಿದ್ರಲ್ಲ ಒಳಗಡೆ, ಅವ್ರನ್ನ ಒಬ್ರು ನಾನು ಮಾತಾಡಿಸ್ದೆ. ಆ್ಯಕ್ಚುಲಿ ಅವ್ರು ಇರೋದು ಬಂದು ಗೋವಾನೋ ಏನೋ ಹೇಳಿದರು. ಅವ್ರು ಬಂದು ಸಾಫ್ಟ್ವೇರೋ ಏನೋ ಮಾಡ್ತಿದ್ದಾರಂತೆ. ಬಟ್ ಸೇವೆಗೆ ಅಂತಲೇ ಮುಡುಪಿಟ್ಟು ಐದು ದಿನ ರಜಾ ಇರೋದ್ರಿಂದ ಬಂದಿದ್ರಂತೆ. ನೋಡಿ, ಅವರೆಲ್ಲ ತುಂಬ ಓದಿರೋರು, ಬಟ್ ದೇವರ ಸೇವೆಗೆ ಅಂತಲೇ ಅದು ಟೈಮ್ ಇಟ್ಟಿದ್ದಾರೆ.
ನಾನು ಹೊರಟಿದ್ವಿ ವೀಲ್ ಚೇರ್ ಹಾಕೊಂಡು ವಾಪಸ್ಸು.
ಹಾ.
ದೇವಸ್ಥಾನದ ದರ್ಶನ ಮುಗೀತು.
ಹೌದು.
ಆಯ್ತು
ಹ್ಮ್.
ಆಯ್ತು ಬಿಡು. ಇವಾಗ ವಾಪಸ್ ಹೊರಟಿದೀವಿ, ರೂಮಿಗೆ ಹೊರಡ್ಬೇಕು.
ಹೌದು.
ಹೆಂಗಾಗ್ಬಿಟ್ಟಿದೀವಿ ಇಬ್ರು?
ಇಬ್ರು ಒಂಥರ.
ಒಂಥರ ಆಗ್ಬಿಟ್ಟಿದೀವ.
ಆಟ ಸಾಮಾನು ಕೊಡಿಸ್ಲೇ ಇಲ್ಲ ಅಲ್ಲ ಕೊಡೋದು.
ಅಯ್ಯೋ ಬಿಡಮ್ಮ, ಅಲ್ಲೆಲ್ಲ ದಾರಿಲಿ ಕೊಡ್ಸಿದ್ರಾಯ್ತು. ಅಲ್ಲಿರೋ ಬಿಸಿಗೆ ಎಲ್ಲೇ ಆಯ್ತೈತೆ ಹೇಳು. ಹಿಂಗು ಸೀಟೆ ಬೇರೆ ಸರಿಯಾಗಿ ಕೂತ್ಕೊಳಕ್ ಆಗ್ತಾ ಇಲ್ಲ, ವೀಲ್ ಚೇರ್ ಹಿಡ್ದೇ ಇಲ್ವಲ್ಲ.
ಎಲ್ಲ ಕೊಡಿಸ್ಲೇ ಇಲ್ಲ.
ಏನ್ ಹೇಳಪ್ಪ, ನಿನ್ ಮೇಲೆ ಗಮನ ಬಿಡ್ಬೇಕಾ?
ಹ್ಮ್, ಅಲ್ಲೇ ಬಿಡು.
ಲೇ ಸರಿಯಾಗಿ ನಿದ್ದೆ ಇಲ್ಲ, ವಿಡಿಯೋ ಎಡಿಟಿಂಗ್ ಮಾಡಬೇಕು, ಎಲ್ಲ ಕೆಲಸ ಮಾಡಬೇಕು, ನಿನ್ ಮೇಲೆ ಗಮನ ಬೇರೆ ಕೊಡ್ಬೇಕಾ?
ಹ್ಮ್ ಹ್ಮ್
ಮತ್ತೆ ಇನ್ನೇನು ನೋಡ್ಕತ್ತಿಲ್ವ ನಾನು ನಿನ್ನ?
ಏನ್ ಮಾಡ್ಬಿಡ್ತಾ
ಓ ಬಂದು ಏನು ಚಿಕ್ಕ ಮಗ ಉದ್ದಂಗೆ ಮಕ ಎಲ್ಲ ಉಜ್ಜಿ ಮಾಡಾಕ್ತದ ಅತ್ತಾಗೆ.
ಹ್ಮ್.
ಅಲ್ಲೋಡು ಅಲ್ಲೋಡು, ಏಯ್ ಹಾಗೆ ಮಾಡಬೇಡ.
ಹುಚ್ಚಿ.
ಇವಾಗ ನಂಗೆ ನೋಡು, ನಿದ್ದೆ ಕಣ್ಣಲ್ಲಿ ಮುಖ ಎಲ್ಲ ಊದ್ಗಡೆ ನಿದ್ದೆ ಬರ್ತಾ, ನಿದ್ದೆ ಮಾಡೋಕ್ಕೆ ಟೈಮ್ ಇಲ್ಲ.
ನಿದ್ದೆ ಬರ್ತಾ ಮಲ್ಕೊ.
ವಿಡಿಯೋ ಎಡಿಟಿಂಗ್ ಮಾಡಬೇಕು, ಎಲ್ಲ ದೇವಸ್ಥಾನ ನೋಡ್ಕೊಬೇಕು, ಸಾಕಾಗಿರ್ತೈತೆ, ಕಾಲೆಲ್ಲ ನೋವು ಬಂದಿರ್ತೈತೆ.
ನನಗೆ ಎಷ್ಟು ಕಾಲ್ ನೋವು ಬಂದಿರ್ಬೇಕು, ನಿನ್ನ ದೂಕ್ಕೊಂಡು ಬಂದಿದ್ದೀನಿ ನಾನು ಅಲ್ಲಿಂದ.
ಕಾಲ ಇಟ್ಟಿಗಿಡು, ಅದು ಕಾಲು ಊತ ಬಂದೈತಲ್ಲ ಪಾಪ. ಹೋಗಮ್ಮ, ಹೋಗೋಗು.
ಹಾಂ, ಓ, ನನಗೆ ಎಷ್ಟು ಕಾಲು ನೋವು ಬಂದಿರ್ಬೇಕು, ನೀನು ದೂಕ್ಕೊಂಡು ಬಂದಿದ್ದೀನಿ.
ಏ ಇವತ್ತು ಕೈ ಆಪ್ರೇಷನ್ ಆಗಿರತ್ತವೆಲ್ಲ ರೆಡ್ಗೆ ಆಗ್ಬಿಟ್ಟೈತೆ ನೋಡಿದೆ.
ಯಾಕೆ?
ಅಯ್ಯಪ್ಪ, ಇವತ್ತು ಹಿಂಗೆ ಆ ಕಡೆ ಎತ್ಕೊಂಡ್ರಲ್ಲ ಕೈ ಒಂಥರ ಆಗ್ಬಿಡ್ತು ನೋಡಿದೆಲ್ಲ ರೆಡ್ನೆಸ್ ಆಗ್ಬಿಟ್ಟೈತೆ ತುಂಬ.
ಹ್ಮ್. ಹ್ಮ್.
ಅಪ್ಪ ದೇವ್ರೆ.
ಏನು ಮಾಡೋದು?
ಬಟ್ ಏನೋ ಅಷ್ಟು ಕಷ್ಟದಲ್ಲಿ ದರ್ಶನ ಸಿಕ್ತಲ್ಲ ಅಂತ ತುಂಬ ಖುಷಿ ಪಡ್ಬೇಕಷ್ಟೆ.
ಹ್ಮ್.
ನಿಂಗೇನು ಅನಿಸ್ತಪ್ಪ?
ನನಗೂ ಚೆನ್ನಾಗಿ ಅನಿಸ್ತು. ನನಗೆ ಎಷ್ಟು ಕಾಲು ನೋವು ಬರಬೇಕು, ಡಬಲ್ ಬರ್ಬೇಕು ನಿನ್ಗಿಂತ.
ಚೆನ್ನಾಗಿ ಅನ್ನಿಸ್ತಾ? ಅಯ್ಯೋಯ್ಯೋ ದೇವ್ರೇ.
ನಿನ್ನೂ ದೂಕೊಂಡು ಬಂದು.
ಓ ಹೌದೌದು ಕಣಪ್ಪ, ನನ್ನ ದೂಕ್ತಾನೆ ಇದ್ದೆ ನೀನು. ಯಾರು ದೂಕಿಲ್ಲ, ನೀನು ಒಬ್ಬನೇ ದೂಕಿರೋದು ಎಲ್ಲ ಕಡೆ. ಎಲ್ಲ ಕಡೆ ನಮ್ಮ ಮಗು ದೂಕ್ಬಿಟ್ಟಿದೆ ಇವತ್ತು. ವೀಲ್ ಚೇರ್ನ ಸುಸ್ತಾಗ್ಬಿಟ್ಟಿದೆಯಂತೆ. ಸೊ ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ನಮ್ಮ ಪಾಪಗೋಸ್ಕರ, ಓಕೆನಾ?
ಹ್ಮ್. ಹ್ಮ್, ಹೌದು.
ಎಲ್ಲರೂ ನೀನು ಕೇಳ್ತಾರೆ ಹೊಡ್ಕಂಡ ನೋಡು, ಎಲ್ಲರೂ ಕೇಳ್ತಾರೆ ನೀನು ಆ ವಿಡಿಯೋದಲ್ಲಿ ಗೊತ್ತಾ?
ಅವ್ವಾ. ಹ್ಮ್.
ಇವಾಗ ಜಾಸ್ತಿ ಕೇಳ್ತಾರೆ ನೀನು, ಪೂರ್ವಿ ಹೆಂಗಿದ್ದಾನೆ, ಏನು ಕತೆ, ನೀವಿಬ್ರು ಚೆನ್ನಾಗಿ ಖುಷಿಯಾಗಿದ್ದೀರಾ ಇವಾಗ ಅಂತೆಲ್ಲ.
ಹ್ಮ್. ಹ್ಮ್.
ನಿಂಗೇನು ಅನ್ಸುತ್ತೆ?
ನನಗೆ
ಎಲ್ರಿಗೂ thanks ಹೇಳ್ಬೇಕು ನೀನು. ನಿನ್ನ ಬಗ್ಗೆ ತುಂಬ ಕೇರ್ ತಗೋತಾ ಇದ್ದಾರೆ ವೀಡಿಯೋ ನೋಡೋರೆಲ್ಲರೂ.
ಲೈಟ್ ಆನ್ ಆಯ್ತದೆ.
ನೀನು ಲೈಟ್ ಆನ್ ಆಗೋದು ಬಿಟ್ಬಿಡು, ವೀಡಿಯೋ ನೋಡ್ತಿರೋರ್ಗೆ ಏನು ಹೇಳ್ತೀಯ ಹೇಳು.
ಹ್ಮ್.
ಎಲ್ರಿಗೂ thanks ಹೇಳು.
ಹ್ಮ್.
ಹೇಳು, ಹಂಗೆಲ್ಲ ನಾಚ್ಕೋಬಾರ್ದು, ಹೇಳ್ಬೇಕು. ಇಷ್ಟು ಚೆನ್ನಾಗಿ ವೀಡಿಯೋದಲ್ಲಿ ಮಾತಾಡ್ತೀಯಾ, ಅವ್ರಿಗೊಂದು thanks ಹೇಳೋಕ್ಕಾಗಲ್ವಾ? ಹೇಳು, ಎಲ್ರಿಗೂ thanks ಅಂತ ಹೇಳು.
ಹ್ಮ್. ಹ್ಮ್.
ಒಂದೊಂದು ಸರಿ ಹೇಳ್ಬಿಡು, ಒಂದೇ ಒಂದು ಸರಿ.
ಹ್ಮ್. ಯಾರು ಟ್ಯಾಂಕ್ ಅಂತ ಹೇಳಪ್ಪ, ಹೇಳ. ಹಾಯ್, ಏನು ಮಮ್ಮಿ?
ಹುಷಾರಿಲ್ಲದ ಮುಂದಿನ ಭಾಗ ಬರುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ.